ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ DVG Voice Kariyappa. ಇವತ್ತು ಈ ವರದಿಯನ್ನ ನಿಮಗೆ ತೋರಿಸ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ನಡೀತಕ್ಕಂಥ ಒಂದು ವ್ಯವಸ್ಥೆಯ ಬಗ್ಗೆ ಪ್ರತಿಯೊಂದನ್ನ ಇಂಚ್ ಇಂಚನ್ನು ತೋರಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರುತ್ತೆ. ಇವತ್ತು ಬಳ್ಳಾರಿ ಜಿಲ್ಲೆ ಕೊಟ್ಟೂರು ತಾಲೂಕ್ ಹರಾಳು ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ರಾಮನಾಯಕನ ಹಳ್ಳಿಯ ಮದ್ಯ ಮಾರಾಟದ ದರ್ಬಾರ್ ಯಾವ ರೀತಿ ಇದೆ ಅಂತ ನಾವು ನಿಮ್ಮ ಮುಂದೆ ತೋರಿಸ್ತೀವಿ. ಅದರಲ್ಲೂ ಗೋಡಿ ಬಸಮ್ಮನವರು ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ. ಮನೆಯಲ್ಲಿರೋದು ಐದು ಜನ, ಮೂವರು ಕುಡ್ಕೊಂಬಂದ್ ಮನೇಲಿ ಮಲ್ಕಂದ್ರೆ ಇನ್ನಿಬ್ರು ಏನ್ ಮಾಡ್ಬೇಕು? ಶ್ರೀಮಾನ್ಯ ಸಿದ್ದರಾಮಯ್ಯನವರೇ, ನೀವು ಸಹ ಇದನ್ನ ತಿಳ್ಕೋಬೇಕು. ಎಲ್ಲ ಇಲಾಖೆಯಲ್ಲೂ ಸಹ ಅಧಿಕಾರಿಗಳನ್ನ ಇಟ್ಟಿದ್ದೀರಾ. ಪ್ರತಿ ಇಲಾಖೆಯಲ್ಲೂ ಸಹ ಒಬ್ಬೊಬ್ಬ ಡಿಸ್ಟಿಕ್ ಆಫೀಸರು, ತಾಲೂಕ್ ಆಫೀಸರು ಅಂತ ಇರ್ತಾರೆ ತಾನೆ? ಅವರಿಗೆಲ್ಲ ಲಕ್ಷ ಗಟ್ಟಲೆ ಸಂಬಳ ಕೊಟ್ಟಿಟ್ಕೊಂಡಿರ್ತೀರಲ್ಲ, ಏನ್ ಮಾಡ್ಲಿಕ್ಕೆ? ನಾವು ಹೋರಾಟ ಮಾಡ್ಬೇಕು ಅದಕ್ಕೆ. ವಿಚಾರ ತಿಳಿದ ತಕ್ಷಣನೇ ಅವನು ಕರ್ಕೊಂಬಂದು ಕಾನೂನಾತ್ಮಕವಾಗಿ ಅವನಿಗೆ ಏನು ಶಿಕ್ಷೆ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನಿಮಗಿರ್ಬೇಕು ಮೊದಲು. ಇವತ್ತು ಪಕ್ಷಗಳು ಬಂದು ಹೋರಾಟ ಮಾಡ್ತಾ ಇದ್ದಾವೆ ಇಂಥ ವಿಚಾರಕ್ಕೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ. ಈ ವಿಡಿಯೋವನ್ನು ನೋಡಿ, ಆಮೇಲೆ ಮತ್ತೆ ನಿಮಗೆ ತಿಳಿಸ್ತೀನಿ.
ನಿಮ್ಮ ಹೆಸ್ರಮ್ಮ?
ಮರಿಯಮ್ರಿ.
ಏನಾಗಿದೆಮ್ಮ?
ಹರ ಗ್ರಾಮದ ಸರಾಯ ಮಾರ್ತಾರ್ರಿ, ಅದನ್ನ ತಗ್ಸ್ಬೇಕ್ರಿ.
ಹಾಂ ಹಾಂ
ಈಗ ಅದ ಸಮಸ್ಯೆಗೆ ನಾವ್ ಈಗ ಹೋರಾಡಕತ್ತಾವ್ರಿ. ಈಗ ಅವ್ರು ಈಗ ಕಂಪ್ಲೇಂಟ್ ಕೊಟ್ಟಾರ, ಕಂಪ್ಲೇಂಟ್ ಕೊಡ್ತಾರ, ಮತ್ತೆ ರೊಕ್ಕ ಬಿಡಿಸ್ಕೊಂತಾರ, ಬರ್ತಾರ್ರಿ. ಮತ್ತೆ ನಮ್ಮ ಮನ್ಯಾಗ ತೆರ್ಲಿ ರೀ. ನಾವ್ ಹಗಲೆಲ್ಲ ಕೆಲಸ ಮಾಡಿ ಬಂದಿರ್ತೀವ್ರಿ, ರಾತ್ರಿ ನಿದ್ದೆ ಮಾಡಕ್ ಬಿಡಲ್ರಿ ನಮ್ಮನ್ನ.
ಎಷ್ಟು ಮಂದಿ ಇದ್ರಮ್ಮ ಮನ್ಯಾಗ?
ನಾವು ಇಬ್ಬರು ಗಂಡು ಮಕ್ಳು ರೀ, ನಾವು ನಾಲ್ವರು ಇದಾವ್ರಿ. ಈಗ
ನಿಮ್ಮ ಮನೇಲಿ ಎಷ್ಟು ಮಂದಿ ಕುಡಿತಾರಮ್ಮ?
ಇವಾಗ ಮಕ್ಳು ಕುಡಿತಾರ, ಗಂಡ್ರು ಕುಡಿತಾರ್ರಿ. ಮಕ್ಳು ಗಂಡ್ರು ನೋಡಿ ಮಕ್ಳು ಕುಡಿಯಕ್ ಹತ್ಬಿಟ್ಟಾರ. ಈಗ ಇದ್ರ ಬದ್ರ ಕುಡಿತಾರ. ನಮ್ ಜೀವನ ಹೆಂಗ್ರಿ ಈಗ? ಏನ್ ಸಮಸ್ಯೆ? ನಾವ್ ಅದ ಸಮಸ್ಯೆಗೋಸ್ಕರ ನಾವ್ ಬಂದವ್ರಿ. ಒಟ್ಟು ಈಗ ಏನಂತಾರ, ಈಗ ನಿನ್ ಬಿಡ್ತೀನಿ, ನಾನು ಎಣ್ಣೆ ಬಿಡಲ್ಲ ಅಂತಾರ್ರಿ ನಮ್ಮ ಮನೆಯವ್ರು. ಈಗ ಹೆಂಗ್ರಿ ನಮ್ಮದು ಈಗ ಜೀವನ?
ನೀವೇ ಕೆಲ್ಸಕ್ಕೆ ಹೋಗಿ ಎಲ್ಲ ದುಡ್ದು ಹಾಕ್ಬೇಕು.
ಹ್ಞೂ, ನಾವ ದುಡ್ದಾಕಕ್ರಿ. ಮನ್ಯಾಗ 1 ರೂಪಾಯಿ ಅನ್ನಲ್ರಿ. ಏನು ಮಕ್ಳ ಆರಾಮಿಲ್ಲ ಅಂದ್ರುನು ನೋಡಲ್ರಿ, ಏನ್ ಆಗೈತ ಅಂತಂದ್ ಕೇಳಲ್ರಿ. ಮನಿ ಬಾಳಿನ ಸಮಸ್ಯೆನ ಅದಕ್ಕ ಬಂದವ್ರಿ ನಾವೀಗ.
ನಾವ್ ಎಲ್ಲಿಗಾರ ಹೋದ ಜ್ವಾಳ ಪಾಳ ಎಲ್ಲ ತಗೊಂಡೋಗಿ ಅವನ್ನ ಮಾರ್ಕೆಟ್ ಇದನ್ ಮಾಡ್ತಾರೆ. ನಾ ಜೀವನ ಹೆಂಗ್ ಮಾಡಕ್, ಮಕ್ಳು ಮರಿ?
ನಿಮ್ಮ ಮನೆಗೆ ಎಷ್ಟು ಮಂದಿ ಇದಾರಮ್ಮ?
ನಾವು 6 ಜನ ಅದೀವಿ.
ಎಷ್ಟು ಮಂದಿ ಕುಡಿತಾರಮ್ಮ ಮನ್ಯಾಗ?
ಮೂವರು ಕುಡಿತಾರೆ.
ಹಾಂ ಹಾಂ ನಿಮ್ಮೂರಾಗ ಎಷ್ಟು ಮಂದಿ ಮಾರ್ತಾರಮ್ಮ?
ಅವನೊಬ್ಬನ ಮಾರೋದು, ಎಲ್ಲರೂ ಎದುರ್ಯಾರ. ಅವನಂತ್ರು ಬಿಡಂಗ ಇಲ್ಲ ಒಟ್ಟು.
ಹಾಂ ಹಾಂ
ಈಗ 3 ತಿಂಗಳು ಟೈಮ್ ಕೊಟ್ಟಾರ. ಅವ್ನ ಏನಂದ್ರು ಮತ್ತೆ ರೊಕ್ಕ ಸುರೋದು, ಮಾರೋದು.
ಹಾಂ ಹಾಂ
ಇದು ಜೀವನ ಹೆಂಗ್ ಮಾಡಕ್ರಿ ನಾವ್ ಮಕ್ಳು ಮರಿ? ಅಕ್ಕಿ ತಗೊಂಡ್ ಹೋಗೋದು, ಕುಡಿಯೋದು.
ಹಾಂ ಹಾಂ
ಅಕ್ಕಿ ಇರಂಗಿಲ್ಲ. ಹೊಲ ಇರೋದೇನೋ ಭಾಳ ಇಲ್ರಿ, 1 ಎಕರೆ ಐತಿ, ಅದ್ರಾಗ ಜೀವನ ಮಾಡೋದು ಸಾಕು.
ತಮ್ಮ ಹೆಸರು?
ಗೋಣಿಬಸಮ್ಮ.